Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯ 37ನೇ ವಾಕ್ಯ, ನಿಮ್ಮ ಮಾತು ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಎಂದಿರಲಿ, ಇದಕ್ಕಿಂತ ಹೆಚ್ಚಾದದ್ದು ಸೈತಾನನಿಂದ ಬಂದದ್ದು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಾವು ಆಣೆ ಇಡುವುದರ ಬಗ್ಗೆ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆತನು ಆರಂಭದಲ್ಲೇ ಹೇಳುತ್ತಾ ಇದ್ದಾನೆ, ನೀವು ಆಣೆ ಇಡಬೇಡಿರಿ, ಆಕಾಶದ ಮೇಲೆ ಆಣೆ ಇಡಬೇಡಿರಿ, ಯಾಕೆಂದರೆ ಅದು ದೇವರ ಸಿಂಹಾಸನ. ಭೂಮಿಯ ಮೇಲೆ ಆಣೆ ಇಡಬೇಡಿರಿ, ಯಾಕೆಂದರೆ ಅದು ಆತನ ಪಾದಪೀಠ. ಯೆರೂಸಲೇಮಿನ ಮೇಲೆ ಆಣೆ ಇಡಬೇಡಿರಿ, ಯಾಕೆಂದರೆ ಅದು ದೊಡ್ಡ ಅರಸನ ಪಟ್ಟಣ. ನಿಮ್ಮ ತಲೆಯ ಮೇಲೆ ಕೂಡ ನೀವು ಆಣೆ ಇಡಬೇಡಿರಿ, ಯಾಕೆಂದರೆ ನೀವು ಒಂದು ಕೂದಲನ್ನು ಬೆಳ್ಳಗಾಗಲಿ ಕರ್ರಗಾಗಲಿ ಮಾಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದ ನಿಮ್ಮ ಮಾತು ಹೌದಾದರೆ ಹೌದು ಎಂತಲೂ ಅಲ್ಲವಾದರೆ ಅಲ್ಲ ಎಂತಲೂ ಇರಲಿ, ಇದಕ್ಕಿಂತ ಹೆಚ್ಚಾದದ್ದು ಸೈತಾನಿಂದ ಬಂದಿದೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾನೆ. ಅಂದ್ರೆ ನಾವೊಂದು ಮಾತನ್ನ ಹೇಳುವಾಗ ಮೊದಲನೆಯದಾಗಿ ಸತ್ಯವನ್ನ ಆಡಬೇಕು. ಆ ರೀತಿಯಾಗಿ ಸತ್ಯವನ್ನ ಆಡಿದ ಮೇಲೆ ಅದನ್ನು ಸತ್ಯ ಎಂಬುದಾಗಿ ಸಾಬೀತು ಪಡಿಸಿಕೊಳ್ಳುವುದಕ್ಕೆ ಬೇರೆ ವಿಷಯಗಳ ಆಧಾರವನ್ನು ಪಡೆದುಕೊಳ್ಳುವಂತ ಅಗತ್ಯವಿಲ್ಲ, ಆಣೆ ಇಟ್ಟು ಅದನ್ನ ಹೇಳುವಂತ ಅಗತ್ಯವಿಲ್ಲ. ಇರುವುದನ್ನು ಇರುವ ಹಾಗೆ ಹೇಳಿ ಬಿಟ್ಟು ಬಿಟ್ಟರೆ ಸಾಕು, ಮಿಕ್ಕ ನಡೆಯಬೇಕಾದಂಥ ಕಾರ್ಯಗಳು ನಡೆಯುತ್ತವೆ. ಯಾವಾಗ ನಾವು ಸಾಬೀತು ಪಡಿಸುವುದಕ್ಕೆ ಆಣೆಗಳನ್ನು ಇಟ್ಟು ಬೇರೆ ಬೇರೆ ವಿಷಯಗಳನ್ನು ಅದಕ್ಕಾಗಿ ಎಳೆಯುತ್ತೇವೋ, ಆಧಾರ ಮಾಡಿಕೊಳ್ಳುತ್ತೇವೋ, ಆಗ ಸೈತಾನನು ಅಲ್ಲಿ ಅವಕಾಶವನ್ನ ಪಡೆದುಕೊಂಡು ಇಲ್ಲ ಸಲ್ಲದ ಕಾರ್ಯಗಳನ್ನ ಒಳಗೆಳೆದು ನಮಗೆ ವಿರೋಧವಾಗಿ ಸುಳ್ಳನ್ನಾಡುವಂತಹ ಜನರನ್ನ ಎಬ್ಬಿಸಿ ಅವರನ್ನು ಪ್ರೇರಿಸಿ ಕೊನೆಗೆ ನಮ್ಮನ್ನ ದುಃಖದಲ್ಲಿ ತಳ್ಳುವಂತೆ ಕಾರ್ಯಗಳನ್ನ ಮಾಡಿಬಿಡುತ್ತಾನೆ. ಆದ್ದರಿಂದ ಹೆಚ್ಚಿನ ಮಾತುಗಳನ್ನ ಆಡದೆ ಮಾತಿನಲ್ಲಿ ಒಂದು ಮಿತಿಯುಳ್ಳವರಾಗಿ ಇರುವುದನ್ನ ಇದೆ ಅಂತಲೂ ಇಲ್ಲದಿರುವುದನ್ನ ಇಲ್ಲ ಅಂತಲೂ ನೇರವಾಗಿ ಹೇಳುವಂಥದ್ದು ಅಗತ್ಯವಾಗಿದೆ. ಈ ರೀತಿಯಾಗಿ ನಾವು ಹೇಳಿದರೆ ಜನರು ನಂಬುವುದಿಲ್ಲ ಎಂಬುದಾಗಿ ಹೇಳುವುದಾದರೆ ಎಷ್ಟು ಕಾಲ ನಿಮ್ಮ ಸ್ವಭಾವವೇ ಆ ರೀತಿ ನೀವು ಹೇಳಿದ್ದನ್ನು ಒಂದು ಬಾರಿ ಮಾತ್ರ ಹೇಳಿ ಬಿಟ್ಟು ಬಿಡುತ್ತೀರಿ ಎಂಬುದಾಗಿ ಅವರು ಗಮನಿಸಿದ ಮೇಲೆ ನೀವು ಹೇಳುವಂತ ಒಂದು ಮಾತನ್ನೇ ಅವರು ನಂಬುತ್ತಾರೆ. ನಿಮ್ಮ ಜೀವಿತವೇ ನಿಮ್ಮ ಜೀವನ ಶೈಲಿ ಅದಕ್ಕೊಂದು ಆಧಾರವನ್ನ ಉಂಟು ಮಾಡುತ್ತದೆ. ಅದನ್ನು ಮೀರಿ ಕೂಡ ಜನರು ನಂಬದೇ ಹೋದರೆ ಅದು ಅವರ ಸಮಸ್ಯೆ, ಬಿಟ್ಟು ಬಿಡಿ. ಅಂತವ್ರು ನೀವು ಏನೇ ಹೇಳಿದರೂ ಕೂಡ ನಂಬುವುದೇ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ನಾವು ಸತ್ಯವನ್ನ ಆಡುವವರಾಗಿ ನಮ್ಮ ಜೀವಿತದ ಮೂಲಕವಾಗಿ ನಾವು ಸತ್ಯವಂತರು, ನೀತಿಯನ್ನ ಹಿಂಬಾಲಿಸುವವರು, ಮೋಸ ವಂಚನೆಗಳನ್ನು ಮಾಡದವರು ಎಂಬುದಾಗಿ ತೋರಿಸಿ ನಂತರ ನಮ್ಮ ಮಾತುಗಳಲ್ಲಿ ಕೂಡ ಅಂತಹ ಒಂದು ದೃಢತೆಯ ಮಾತುಗಳನ್ನೇ ಆಡುತ್ತಾ ಜೀವಿಸುವುದಾದರೆ ಅಲ್ಲಿ ಸೈತಾನಿಗೆ ಅವಕಾಶ ಉಂಟಾಗದಂತೆ ನಮ್ಮ ಜೀವಿತವನ್ನು ಸರಳವಾಗಿ ಸುಲಭವಾಗಿ ಮುನ್ನಡೆಸಬಹುದು. ಅನವಶ್ಯಕ ವಿಷಯಗಳಿಂದ, ಅನವಶ್ಯಕ ಕಾರ್ಯಗಳಿಂದ, ವ್ಯರ್ಥ ಕಾಲಹರಣಗಳಿಂದ ತಪ್ಪಿಸಿಕೊಳ್ಳಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಯೇಸುಕ್ರಿಸ್ತನು ಕೊಟ್ಟಂತ ಈ ಆಲೋಚನೆಯನ್ನ ಸ್ವೀಕರಿಸಿಕೊಂಡು ನಮ್ಮ ಜೀವಿತದಲ್ಲಿ ನಾವು ಆ ರೀತಿಯಾಗಿ ನೀತಿವಂತಿಕೆಯಿಂದ, ನಂಬಿಗಸ್ತತೆಯಿಂದ ಜೀವಿಸುತ್ತಾ ಹೇಳಬೇಕಾದನ್ನು ನೇರವಾಗಿ ಹೌದಿದ್ದರೆ ಹೌದು ಎಂತಲೂ ಇಲ್ಲದಿದ್ದರೆ ಇಲ್ಲ ಎಂತಲೂ ಹೇಳಿ ಸೈತಾನಿಗೆ ಅವಕಾಶವನ್ನು ಕೊಡದೆ ಕರ್ತನ ಬಲದಲ್ಲಿಯೂ ಕೃಪೆಯಲ್ಲಿಯೂ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಕೊಟ್ಟಿರುವಂಥ ಆಲೋಚನೆಯನ್ನ ಸ್ವೀಕರಿಸಿಕೊಂಡು ಇಂದಿನಿಂದ ಅಪ್ಪ ನಾವು ಸತ್ಯವಂತರಾಗಿ ನೀತಿವಂತರಾಗಿ ಜೀವಿಸುವವರಾಗಿ ನಮ್ಮ ಮಾತುಗಳಲ್ಲಿ ಕೂಡ ಅಪ್ಪ ನೇರವಾಗಿ ಹೌದಿದ್ದರೆ ಹೌದು ಎಂತಲೂ ಇಲ್ಲದಿದ್ದರೆ ಇಲ್ಲ ಎಂತಲೂ ಹೇಳಿ ನಿನ್ನ ಒಂದು ಕೃಪೆಯಲ್ಲಿ ಮುಂದೆ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಅನವಶ್ಯಕ ಮಾತುಗಳು ಸೈತಾನಿಗೆ ಅವಕಾಶ ಮಾಡಿಕೊಡ್ತದೆ ಎಂಬುದನ್ನ ತಿಳಿದು ಅಂತ ಕಾರ್ಯಗಳನ್ನಪ್ಪ ಬಿಟ್ಟು ಬಿಟ್ಟು ಈ ದಿವಸಗಳಲ್ಲಿ ಕರ್ತನ ಅದರ ನಿಮಿತ್ತವಾಗಿ ಅನುಭವಿಸಿದಂಥ ಎಲ್ಲ ಕಷ್ಟಗಳು ದುಃಖಗಳನ್ನೆಲ್ಲ ಜಾಡಿಸಿ ಬಿಟ್ಟು ಇನ್ನು ಮುಂದೆ ಹೊಸದಾಗಿ ಅಪ್ಪ ಒಂದು ದೃಢ ನಿಶ್ಚಯದಿಂದ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಅನವಶ್ಯಕ ಮಾತುಗಳು, ಅನವಶ್ಯಕ ಕಾರ್ಯಗಳು, ಅನವಶ್ಯಕ ವ್ಯಕ್ತಿಗಳು ಜೀವಿತಗಳನ್ನ ಬಿಟ್ಟು ಹೋಗಲಿ ಅಪ್ಪ. ನೀನು ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳು ಅಪ್ಪ ಸತ್ಯಕ್ಕೋಸ್ಕರ ನಿಲ್ಲುವಾಗ ಅದರ ಪ್ರತಿಫಲವು ಉಂಟಾಗಲಿ. ನಿನ್ನ ಸುರಕ್ಷತೆಯು, ನಿನ್ನ ಭುಜಬಲವು, ನಿನ್ನ ಕೃಪೆಯು, ನಿನ್ನ ಆರೋಗ್ಯ, ಬಿಡುಗಡೆ, ಪರಿಪೂರ್ಣ ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಆಶೀರ್ವದಿಸಿ ಘನಪಡಿಸು. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.